ಅತಿ ಉತ್ಸಾಹದಿಂದ ನಡೆದ ಎರಡನೇ ಹಂತದ ಮತದಾನ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಹಾವೇರಿ ಲೋಕಸಭಾ ಎರಡನೇ ಹಂತದ ಮತದಾನವು ಉತ್ಸಾಹದಿಂದ ನಡೀತಾ ಇದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಯವರು 2 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಅಂತ ಬಿಜೆಪಿಯ ಹಿರಿಯ ಮುಖಂಡ ಭೀಮ್ಸಿಂಗ್ ರಾಠೋಡ್ ಮತ್ತು ಕರಬಸಪ್ಪ ಹಂಚಿನಾಳ, ಎಸ್ವಿ ಪಾಟೀಲ್, ರವಿ ಉಪ್ಪಿನ ಬೆಟಗೇರಿ, ರಂಜಿನಾಥ್. ಬಿಜೆಪಿಯ ಹಿರಿಯ ಮುಖಂಡ ಭೀಮ್ಸಿಂಗ್ ರಾಠೋಡ್ ಮತ್ತು ಕರಬಸಪ್ಪ ಹಂಚಿನಾಳ, ಎಸ್ವಿ ಪಾಟೀಲ್, ರವಿ ಉಪ್ಪಿನ ಬೆಟಗೇರಿ, ರಜನಿಕಾಂತ್ ದೇಸಾಯಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅರ್ಜುನ ಹೊಸಮನಿ, NKS TV4, Mundargi.
ಇಲ್ಲಿವರೆಗೆ ನಾವು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಎಲ್ಲ ಊರನ್ನ ಸುತ್ತಿ ಬಂದ್ವಿ. 70%ಕ್ಕೂ ಅಧಿಕ ಮತದಾರರು ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಆಡಳಿತ ವೈಖರಿ ಬಗ್ಗೆ ಸಾಕಷ್ಟು ಖುಷಿಯಿಂದ ಮತದಾನ ಮಾಡಿದೀವಿ ಅಂತ ಹೇಳಿ ನಮ್ಮ ಮುಂದೆ ವ್ಯಕ್ತಪಡಿಸಿಕೊಂಡಿದ್ದಾರೆ. ನಾವೆಲ್ಲ ವೈಯಕ್ತಿಕ ಮತದಾರರಿಗೆ ಸಂಪರ್ಕ ಮಾಡಿದಾಗ ನಮ್ಮ ಕ್ಯಾಂಡಿಡೇಟ್ ಬಸವರಾಜ ಬೊಮ್ಮಾಯಿ ಅವ್ರ ಬಗ್ಗೆ ನಾವೆಲ್ಲ ಬಹಳಷ್ಟು ಮಾತಾಡಿದಾಗ ನಮಗ್ ಗೊತ್ತಿರೋದು ನರೇಂದ್ರ ಮೋದಿಜಿ ಅವರೊಬ್ಬರೇ. ಭಾರತೀಯ ಜನತಾ ಪಕ್ಷ ಈ ಸರಿ ಆಡಳಿತಕ್ಕೆ ಬರಬೇಕು, ದೇಶದೊಳಗೆ ನಾವೆಲ್ಲ ಭಾರತೀಯರೆಲ್ಲ ಸುರಕ್ಷಿತವಾಗಿರ್ಬೇಕು, ದೇಶವನ್ನ ಕಾಪಾಡುವಂತ ವ್ಯವಸ್ಥೆದೊಳಗಿರ್ಬೇಕಂತಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ನಾವೆಲ್ಲ ಮತ ಹಾಕ್ತೀವಿ ಅಂತ ಹೇಳಿ ಬಹಳಷ್ಟು ಅಭಿಮಾನದಿಂದ ಹೆಮ್ಮೆಯಿಂದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಪರವಾಗಿ ಎಲ್ಲರೂ ಮಾತಾಡಿದ್ದು ಬಹಳಷ್ಟು ಖುಷಿ ತಂತು. ಹಾಗೇನೆ ನಮ್ಮ ಜಿಲ್ಲೆ ಒಳಗ ನಾವು ಕೇಳಿದಂತ ವಾತಾವರಣ ಇವತ್ತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರ ಒಂದು ವಿಶೇಷವಾಗಿರ್ತಕ್ಕಂಥ ಜನಸಂಪರ್ಕ ಏನು ಚುನಾವಣೆದೊಳಗೆ ಮಾಡಿದ್ರು ಅದನ್ನೆಲ್ಲ ನೆನೆಸ್ತಾ ಇದ್ದಾರೆ. ಯಾವ MP ಅಭ್ಯರ್ಥಿಯೂ ಕೂಡ ಇಷ್ಟು ದೊಡ್ಡ ಪ್ರಮಾಣದೊಳಗೆ ನಮ್ಮ ಹತ್ರ ಬಂದು ಹೋಗಿದ್ದಿಲ್ಲ. ಈ ಸರಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಬಂದಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಮತ ಅದ, ಕಮಲದ ಗುರುತಿಗೆ ಮತ ಅದ ಅಂತ ಹೇಳಿ ಎಲ್ಲ ಮತದಾರರು, ಬೇರೆ ಕಡೆ ಹೋದಂತ ಮತದಾರರು ಸಹಿತ ಚುನಾವಣೆಗೆ ಅಂತ ಹೇಳಿನೇ ಬಂದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಗೆಲುವು ನಿಶ್ಚಿತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ
ಬಸವರಾಜ್ ಬೊಮ್ಮಾಯಿ.
ಜನರ ಆಸಕ್ತಿ, ಮತದಾರರ ಆಸಕ್ತಿ ಎಲ್ಲ ವಿಚಾರ ಮಾಡಲಾಗಿ 2 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಮತಕ್ಷೇತ್ರದೊಳಗ ಗೆಲ್ತಾರ ಅಂತಕ್ಕಂಥ ವಿಚಾರ. ನಮ್ಮ ಗದಗ ಜಿಲ್ಲೆ ಒಳಗನೆ 1 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಅವರು ಮುನ್ನಡೆ ಸಾಧಿಸ್ತಾರಂತಕ್ಕಂಥ ವಿಚಾರವನ್ನ ನಾವೆಲ್ಲ ಮನಗೊಂಡಿದೀವಿ. ನಮ್ಮ ಎಲ್ಲ ಹಿರಿಯರಾದಂತಹ ಸನ್ಮಾನ್ಯ KV Hanchinal ಸಾವ್ಕಾರ ಇರ್ಬೋದು, ರವಿ ಉಪ್ಪಿನ ಬೆಟಗೇರಿ ಇರ್ಬೋದು, SV Patil ರವರು, ರಜನಿಕಾಂತ್ ದೇಸಾಯಿ ಅವರು, ನಾವೆಲ್ಲರೂ ಪ್ರತಿ ಬೂತ್ ಮಟ್ಟಕ್ಕೆ ಎಲ್ಲ ಹೋಗಿ ನೋಡಲಾಗಿ ನಮ್ಮ ಗೆಲುವು, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಗೆಲುವು ಇವಾಗಲೇ ನಾವು 70%ಕ್ಕೂ ಅಧಿಕ ಮತಗಳು ಮತದಾರರು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರ ಅಂತ ಹೇಳಿ ಭಾವಿಸ್ಕೊಂಡು ಆ ರಿಸಲ್ಟ್ ಅನ್ನ ತಗೊಂಡು ಬಂದಿದ್ದೀವಿ.
Okay sir.
ನಮ್ಮಲ್ಲಿ ಒಳ್ಳೆ ರಿಸ್ಪಾನ್ಸ್ ಐತಿ. ಯಾವುದೇ ಪರಿಸ್ಥಿತಿಯಲ್ಲೂ ಬೊಮ್ಮಾಯಿಯರು ಅಧಿಕ ಮತಗಳಿಂದ ನಮ್ಮ ತಾಲೂಕಿನಿಂದ ಸುಮಾರು 25,000 ಮತಗಳ ಅಂತರದಿಂದ ಅವರಿಗೆ ಹೆಚ್ಚಿಗೆ ಓಟ್ ಕೊಡ್ತೀವಿ ಅಂತೇಳಿ ನಾ ಈ ಮೂಲಕ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರಗಳು ಕೂಡಿ ನಾವು ತಾಲೂಕಿನಾದ್ಯಂತ ಮೊದಲಿದ್ದ 15 ದಿವಸದಿಂದನೂ ಎಡಬಿಡದೆ ಅಡ್ಡಾಡಿ ಅವ್ರಿಗೆ ಇದನ್ನು ಮಾಡೀವಿ. ಅದರಿಂದ ಬೊಮ್ಮಾಯಿಯರು ಯಾವುದೇ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಮತದಿಂದ ಆರಿಸಿ ಬರ್ತಾರೆ ಅಂತೇಳಿ ನನ್ನ ಅಭಿಪ್ರಾಯ.